ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ಭಾರತದಲ್ಲಿ narendra modi ಅವರು ಮತ್ತೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುತ್ತಿದ್ದಾರೆ. NDA ಪಕ್ಷವು ಬಹುಮತ ಪಡೆದಿದೆ. ಸೊ ಇದೇ ಖುಷಿಗೆ ಪ್ರಧಾನಿ narendra modi ಅವರಿಂದ ಉಚಿತ ಮೊಬೈಲ್ recharge ಅನ್ನ ಕೊಡಲಾಗ್ತಾ ಇದೆ ಎಂದು ವಾಟ್ಸ್ಆಪ್ ನಲ್ಲಿ ಸಾಕಷ್ಟು ಮೆಸೇಜ್ಗಳು ಶೇರ್ ಆಗ್ತಾ ಇರುವಂತದ್ದು. ಸೊ ನಿಮ್ಗೂ ಕೂಡ ಬಂದಿರಬಹುದು ಈ ರೀತಿಯಾದಂತಹ ಮೆಸೇಜು. ಒಂದ್ ವೇಳೆ ನಿಮ್ಗೇನಾದ್ರೂ ಈ ರೀತಿಯಾದಂತಹ ಮೆಸೇಜ್ ಬಂದಿದ್ರೆ ಅಥವಾ ಬಂದಿಲ್ಲ ಅಂದ್ರೂ ಕೂಡ ಈ ವಿಷಯದ ಬಗ್ಗೆ ನೀವು ತಿಳ್ಕೋಬೇಕು, ತುಂಬಾ ಇಂಪಾರ್ಟೆಂಟ್ ಈ ಒಂದು ವಿಷಯ. ಸೊ ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಲ್ಲ ಅಂದ್ರೆ ಮುಂದೆ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಏನು ಅಂತ ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಅಥವಾ ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಈ ರೀತಿ ಮಾಡೋದ್ರಿಂದ ಸೊ ನಿಮ್ಗೆ ಉಚಿತವಾಗಿ ವಿಡಿಯೋ ನೋಟಿಫಿಕೇಶನ್ ಮುಂದಿನ ದಿನಗಳಲ್ಲಿ ಬರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇತ್ತೀಚೆಗೆ ಸೈಬರ್ ಕ್ರೈಮ್ ಅನ್ನುವಂಥದ್ದು ಯಥೇಚ್ಛವಾಗಿ ಜಾಸ್ತಿ ಆಗ್ತಾ ಇರುವಂತದ್ದು. ಸೊ ಸೈಬರ್ ಖದೀಮರು ಯಾವ ರೀತಿಯಾಗಿ ಜನರಿಗೆ ಮೋಸ ಮಾಡ್ತಾರೆ ಅಂತ ಊಹೆನೂ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಸೊ ಡೆಲಿವರಿ ಹೆಸರಿನಲ್ಲಿ ಮೋಸ ಮಾಡ್ತಾರೆ, ಫೇಕ್ ಪೊಲೀಸ್ ಆಫೀಸರ್ ಹೆಸರಿನಲ್ಲಿ ಮೋಸ ಮಾಡ್ತಾರೆ, ಮತ್ತೆ ಫೇಕ್ CBI officer ಅವರ ಹೆಸರಿನಲ್ಲಿ ಮೋಸ ಮಾಡ್ತಾರೆ, ಮತ್ತೆ IT ಅವರ ಹೆಸರಿನಲ್ಲಿ ಮೋಸ ಮಾಡ್ತಾರೆ. ಅಂದ್ರೆ ಇವರು ನಿಜವಾದ ಆಫೀಸರ್ಗಳಲ್ಲ, ಅಂದ್ರೆ ಅಧಿಕಾರಿಗಳು ಆಗಿರೋದಿಲ್ಲ. ಸೊ ಅವರ ಹೆಸರನ್ನ ಹೇಳ್ಕೊಂಡು ಜನರಿಗೆ ಮೋಸವನ್ನ ಮಾಡ್ತಾರೆ. ಸೊ ಇದರ ಜೊತೆ ಈಗ ಈ ಸೈಬರ್ ಖದೀಮರು ಅಂತ ಏನ್ ಹೇಳ್ತೀವಿ, ಸೈಬರ್ ಕಳ್ಳರು ಅಂತ ಏನ್ ಹೇಳ್ತೀವಿ, ಸೊ ಇವರು ಈಗ narendra modi ಹೆಸರಿನಲ್ಲಿ ಮೋಸವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅಂದ್ರೆ narendra modi ಹೆಸರನ್ನ ಬಳಸಿಕೊಂಡು ಅವರಿಗೆ ಇರುವಂತಹ ಒಂದು ಜನಪ್ರಿಯತೆಯನ್ನ, ಒಂದು ಪಾಪ್ಯುಲಾರಿಟಿಯನ್ನ ಬಳಸಿಕೊಂಡು ಜನರಿಗೆ ಮೋಸವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಜನರ ಬ್ಯಾಂಕಿನಲ್ಲಿರುವಂತಹ ಹಣವನ್ನ ಕದಿಯೋಕೆ narendra modi ಹೆಸರನ್ನ ಬಳಸಿಕೊಂಡು ಒಂದು ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ ಸೈಬರ್ ಖದೀಮರು. ಏನು ಪ್ಲಾನ್ ಮಾಡಿದ್ದಾರೆ ಅಂತ ನೋಡ್ತಾ ಇದ್ರೆ, ಫೇಕ್ ಲಿಂಕ್ ಅನ್ನ ಕ್ರಿಯೇಟ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಗಳಲ್ಲಿ ಬಿಟ್ಟಿದ್ದಾರೆ. ಸೊ ಇದರಲ್ಲಿ ಏನಿರುತ್ತೆ ಅಂತಂದ್ರೆ, narendra modi ಅವರು ಪ್ರಧಾನಿ ಆಗುತ್ತಿರುವಂತಹ ಖುಷಿಯಲ್ಲಿ bjp ಪಕ್ಷ ಎಲ್ಲಾ ಭಾರತೀಯರಿಗೆ 599 ರೂಪಾಯಿಯ 3 ತಿಂಗಳ recharge ಅನ್ನ ಉಚಿತವಾಗಿ ಕೊಡ್ತಾ ಇದೆ ಅನ್ನುವಂತ ಭರವಸೆಯನ್ನ bjp ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಉಚಿತ recharge ಅನ್ನ ಪಡೆಯೋದಕ್ಕೆ ಈ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಅಂತ ಒಂದು ಲಿಂಕ್ ಅನ್ನ ಬ್ಲೂ ಕಲರ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ವಾಟ್ಸ್ಆಪ್ ನಲ್ಲಿ ಮೆಸೇಜಸ್ ಅನ್ನ ವೈರಲ್ ಮಾಡಿದ್ದಾರೆ. ಸೊ ಈ ಲಿಂಕ್ ನಲ್ಲಿ ಇರುವಂತದ್ದು ಅವರ ಆಟ, ಅಂದ್ರೆ ಸೈಬರ್ ಖದೀಮರ ಆಟ. ಸೊ ಇವರು ಮೊದಲೇ ಪ್ರೀ ಪ್ಲಾನ್ ಮಾಡಿ ಒಂದು ಲಿಂಕ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಮೊದಲಿಗೆ ಮೊಬೈಲ್ ನಂಬರ್ ಕೇಳುತ್ತೆ, ಅದಾದ್ಮೇಲೆ ಒಂದು ವೆಬ್ಸೈಟ್ ಕೂಡ ಓಪನ್ ಆಗುತ್ತೆ. ಅದರಲ್ಲಿ narendra modi ಅವರ ಫೋಟೋನು ಕೂಡ ಇರುತ್ತೆ. ಒಂದ್ ವೇಳೆ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಮೊಬೈಲ್ ನಂಬರ್ ಅನ್ನ ಹಾಕಿ ಸೊ ಆ ಒಂದು ವೆಬ್ಸೈಟ್ ನಲ್ಲಿ recharge ಮಾಡೋದಕ್ಕೆ ಏನಾದ್ರೂ ಹೋದ್ರೆ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಹಣ ಎಲ್ಲಾನು ಕೂಡ ಬೇರೆಯವರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗುತ್ತೆ. ಇದು ಸೈಬರ್ ಖದೀಮರು ಮಾಡಿರುವಂತಹ ಒಂದು ಹೊಸ ಪ್ಲಾನು. ಇಲ್ಲಿ narendra modi ಅವರು ಮೋಸ ಮಾಡ್ತಾ ಇಲ್ಲ, narendra modi ಅವರ ಹೆಸರನ್ನ ಬಳಸ್ಕೊಂಡು ಅವರ ಪಾಪ್ಯುಲಾರಿಟಿಯನ್ನ ಬಳಸ್ಕೊಂಡು ಇಲ್ಲಿ ಸೈಬರ್ ಖದೀಮರು ಮೋಸವನ್ನ ಮಾಡ್ತಾ ಇದ್ದಾರೆ. ಸೊ ನೀವು ಕೇಳ್ಬೋದು, ಲಿಂಕ್ ಕ್ಲಿಕ್ ಮಾಡಿದ್ರೆ ಹೇಗೆ ದುಡ್ಡು ಕಟ್ಟಾಗುತ್ತೆ ಅಂತ ನಿಮ್ಗೆ ಒಂದು ಡೌಟ್ ಇರ್ಬೋದು ಅಥವಾ ಒಂದು ಕ್ಯೂರಿಯಾಸಿಟಿ ಇರ್ಬೋದು.
ಹಣವನ್ನ ನಿಮ್ಮ ಬ್ಯಾಂಕಿನಿಂದ ಟ್ರಾನ್ಸ್ಫರ್ ಮಾಡೋದಕ್ಕೆ ಬೇಕಾದಂತಹ ಒಂದು ಎಲ್ಲಾ ರೀತಿಯಾದಂತಹ ಒಂದು ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಜಸ್ಟ್ ನೀವು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ರೆ ಸಾಕು, ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ದುಡ್ಡು ಖಾಲಿ ಆಗ್ಬಿಡುತ್ತೆ. ಸೊ ಆ ರೀತಿಯಾಗಿ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ, ಅಂದ್ರೆ ಲಿಂಕ್ ಅನ್ನ ಕ್ರಿಯೇಟ್ ಮಾಡಿರ್ತಾರೆ. ಸೊ ಈ ರೀತಿಯಾಗಿ narendra modi ಅವರ ಒಂದು ಹೆಸರನ್ನ ಬಳಸಿಕೊಂಡು, ಅವರ ಒಂದು ಫೋಟೋವನ್ನ ಬಳಸಿಕೊಂಡು ನಕಲಿ ವೆಬ್ಸೈಟ್ ಅನ್ನ ಅಂದ್ರೆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಂದ್ರೆ ಕ್ರಿಯೇಟ್ ಮಾಡಿ ಸೊ ವಾಟ್ಸ್ಆಪ್ ಮೆಸೇಜ್ಗಳಲ್ಲಿ ಅಂದ್ರೆ ಚಾಟ್ ಮೆಸೇಜ್ಗಳಲ್ಲಿ ತುಂಬಾ ವೈರಲ್ ಮಾಡ್ತಾ ಇದ್ದಾರೆ. ನೀವು ತುಂಬಾ ಹುಷಾರಾಗಿರ್ಬೇಕು. ಸೊ ನೀವು ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ನೋಡಿ. ಸೊ ಇದು ಮೊದಲನೇದಾಗಿ ಇದು ಒಂದು ಫೇಕ್, ಒಂದು ಸುಳ್ಳು ಸುದ್ದಿನೇ ಅಂತಾನೆ ಹೇಳ್ಬೋದು. ನಾನು ಅವಾಗ್ಲೇ ಹೇಳ್ದಂಗೆ ಇದು ಸೈಬರ್ ಖದೀಮರು. ಸೊ ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಹಣವನ್ನ ಬೇರೆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಪ್ರೀ ಪ್ಲಾನ್ ಆಗಿ ಕ್ರಿಯೇಟ್ ಮಾಡಿರುವಂತಹ ಒಂದು ಲಿಂಕ್. ಸೊ ಓಕೆನಾ, ಇದು ಯಾವುದೇ ರೀತಿಯಾದಂತಹ ಒರಿಜಿನಲ್ ಅಲ್ಲ, ಇದು fake website and fake scheme. ಮೊದಲನೇದಾಗಿ ಈ ರೀತಿಯಾಗಿ ಬರುವಂತಹ ಮೆಸೇಜಸ್ ಅನ್ನ ಅಥವಾ ಯಾವುದೇ ಒಂದು ಲಿಂಕ್ ಅನ್ನ ಯಾರು ಕೂಡ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಇದು ಮೊದಲನೇದಾಗಿ ನೀವು ಮಾಡ್ಬೇಕಾಗಿರುವಂತಹ ಕೆಲಸ. ಇನ್ನು ಎರಡನೇದಾಗಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಗಳನ್ನ ಗೊತ್ತಿಲ್ಲದೆ ಇರುವಂತ ವೆಬ್ಸೈಟ್ ನಲ್ಲಿ ಶೇರ್ ಮಾಡ್ಕೋಬಾರ್ದು. ಅಂದ್ರೆ ನಿಮ್ಮ ಮೊಬೈಲ್ ನಂಬರ್ಗೆ ಬರುವಂತಹ OTP ಆಗಿರ್ಬೋದು, ಫೋನ್ ನಂಬರ್ ಆಗಿರ್ಬೋದು, ಆಧಾರ್ ನಂಬರ್ ಆಗಿರ್ಬೋದು, ಜಿಮೇಲ್ ಅಡ್ರೆಸ್ ಆಗಿರ್ಬೋದು, ನಿಮ್ಮ ಒಂದು ಅಡ್ರೆಸ್ ಆಗಿರ್ಬೋದು, ಅಂದ್ರೆ ನೀವು ಇರುವಂತಹ ಒಂದು ವಿಳಾಸ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, IFSC code, ATM card number. So ಈ ರೀತಿಯಾಗಿ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಅನ್ನ ಗೊತ್ತಿಲ್ಲದೆ ಇರುವಂತ ವೆಬ್ಸೈಟ್ ನಲ್ಲಿ ಅಥವಾ ಗೊತ್ತಿಲ್ಲದೆ ಇರುವಂತ ವ್ಯಕ್ತಿಗಳ ಹತ್ರನೂ ಕೂಡ ನೀವು ಶೇರ್ ಮಾಡ್ಕೋಬಾರ್ದು. ಇದೇ ತರ ಯಾವುದೇ ಮೆಸೇಜ್ ಬರ್ಲಿ, ನಿಮ್ಗೆ 1 ರೂಪಾಯಿಗೆ ಫೋನ್ ಸಿಗುತ್ತೆ ಅಥವಾ 1 ರೂಪಾಯಿಗೆ ಲ್ಯಾಪ್ಟಾಪ್ ಸಿಗುತ್ತೆ, 10 ರೂಪಾಯಿಗೆ ಇನ್ನೇನೋ ಶೂಸ್ ಸಿಗುತ್ತೆ, 12 ರೂಪಾಯಿಗೆ ಇನ್ನೇನೋ ಲ್ಯಾಪ್ಟಾಪ್ ಸಿಗುತ್ತೆ. ಸೊ ಈ ರೀತಿಯಾಗಿ ಯಾವುದೇ ಮೆಸೇಜ್ ಬಂದ್ರು ಕೂಡ, ಯಾವುದೇ ಒಂದು ಲಿಂಕ್ ಕಳ್ಸಿದ್ರು ಕೂಡ ಅದನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಇದು ಅವರ ಉಪಯೋಗಕ್ಕೆ ಮಾಡ್ಕೊಂಡಿರ್ತಾರೆ, ಸೊ ನಿಮ್ಮ ಉಪಯೋಗಕ್ಕೆ ಅಲ್ಲ. ನಿಮ್ಗೆ 12 ರೂಪಾಯಿಗೆ ಏನು ಸಿಗೋದಿಲ್ಲ, 10 ರೂಪಾಯಿಗೂ ಕೂಡ ಏನೂ ಸಿಗೋದಿಲ್ಲ. ಸೊ ಇದು ಸೈಬರ್ ಖದೀಮರು ಕ್ರಿಯೇಟ್ ಮಾಡುವಂತ ಲಿಂಕ್. ಸೊ ಈ ರೀತಿಯಾಗಿ ಮೆಸೇಜ್ ಬಂದಿರುತ್ತಲ್ಲ, ಇದೆಲ್ಲ ಅವರು ಮಾಡುವಂತ ಒಂದು ಫೇಕ್ ಲಿಂಕ್ ಅಂತಾನೆ ಹೇಳ್ಬೋದು. ಸೊ ಯಾರು ಕೂಡ ಅಂತ ಲಿಂಕ್ ಗಳನ್ನ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಈ ರೀತಿಯಾಗಿ ದಿನಾಲು ಕೂಡ ಸಾಕಷ್ಟು ಮೋಸ ಸ್ಕ್ಯಾಮ್ಗಳು ಜನರಿಗೆ ಆಗ್ತಾ ಇರುತ್ತೆ. ಸೊ ದಿನಾಲು ಕೂಡ ಹೊಸ ಹೊಸ ರೀತಿಯಲ್ಲಿ ಸ್ಕ್ಯಾಮ್ಗಳು ಮಾಡ್ತಾ ಇರ್ತಾರೆ. ಸೊ ಇದರ ಬಗ್ಗೆ ಹೇಳೋದಕ್ಕೆ ಬೇಕಾದ್ರೆ ಒಂದು ದಿನ ಬೇಕಾದ್ರೂ ಹೇಳ್ಬೋದು. ಸೊ ಅಷ್ಟು ವಿಷಯಗಳು ಈ ಒಂದು ಸೈಬರ್ ಸೆಕ್ಯೂರಿಟಿ ಬಗ್ಗೆ ಅಥವಾ ಸೈಬರ್ ಖದೀಮರ ಬಗ್ಗೆ ಹೇಳ್ಬೋದು. ಸದ್ಯಕ್ಕೆ ಲೋಕಸಭಾ ಚುನಾವಣೆ ಟ್ರೆಂಡಿಂಗ್ ನಲ್ಲಿ ಇರೋದ್ರಿಂದ narendra modi ಅವರನ್ನ ಹೆಸರನ್ನ ಬಳಸ್ಕೊಂಡು ಸೊ ಮೋಸ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಸೊ ಯಾರು ಕೂಡ ಈ ರೀತಿ ಮೆಸೇಜ್ ಬಂದ್ರೆ ಲಿಂಕ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಹೋಗಬೇಡಿ. ಸೊ ಈ ಒಂದು ಸೈಬರ್ ಸೆಕ್ಯೂರಿಟಿ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವಾಗ್ಲಾದ್ರೂ ಸಪರೇಟ್ ಆಗಿ ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಈ ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ಕೂಡ ತಿಳಿಸಿ, ಅಂದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.